ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಪ್ರಾರಂಭವಾಗಿದ್ದು ಮೂರನೇ ಸ್ಪರ್ಧಿಯಾಗಿ ಡಾಗ್ ಸತೀಶ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಡಾಗ್ ಸತೀಶ್ ಅವರು ಕೋಟ್ಯಾಂತರ ಬೆಲೆಯ ನಾಯಿಗಳನ್ನ ಖರೀದಿಸುವುದು, ಮಾರಾಟ ಮಾಡುವುದು ಮಾಡ್ತಾರೆ. ತಮ್ಮನ್ನು ತಾವು ವಿಶ್ವದ ನಂಬರ್ ಒನ್ ಡಾಗ್ ಬ್ರೀಡರ್ ಎಂದು ಕರೆದುಕೊಳ್ಳುವ ಡಾಗ್ ಸತೀಶ್ ಯಾರು, ಅವರ ಹಿನ್ನೆಲೆ ಏನು, ಎಲ್ಲಿದೆ ನೋಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಪ್ರಾರಂಭವಾಗಿದ್ದು ಒಬ್ಬೊಬ್ಬರಾಗಿ ಸ್ಪರ್ಧಿಗಳು ಮನೆಯ ಒಳಗೆ ಹೋಗ್ತಿದ್ದಾರೆ. ಈಗಾಗಲೇ ಮೂರು ಸ್ಪರ್ಧಿಗಳು ಮನೆ ಸೇರಿದ್ದಾಗಿದೆ. ಮೊದಲ ಸ್ಪರ್ಧಿಯಾಗಿ ನಟ ಕಾಕ್ರೋಚ್ ಸುದೀಪ್ ಬಂದಿದ್ದಾರೆ. ಎರಡನೇ ಸ್ಪರ್ಧಿಯಾಗಿ ನಟಿ ಕಾವ್ಯ ಮನೆ ಪ್ರವೇಶ ಮಾಡಿದ್ದಾರೆ. ಮೂರನೇ ಸ್ಪರ್ಧಿಯಾಗಿ ಖ್ಯಾತ ಡಾಗ್ ಬ್ರೀಡರ್ ಆಗಿರುವ ಡಾಗ್ ಸತೀಶ್ ಎಂಟ್ರಿ ಕೊಟ್ಟಿದ್ದಾರೆ. ಕೋಟ್ಯಾಂತರ ಮೌಲ್ಯದ ನಾಯಿಗಳನ್ನ ಖರೀದಿಸುವ, ಮಾರಾಟ ಮಾಡುವುದೇ ಇವರ ಉದ್ಯೋಗ. ಡಾಗ್ ಸತೀಶ್ ಅವರದ್ದು ಎಳವೆಯಿಂದಲೂ ನಾಯಿಗಳ ವ್ಯಾಪಾರದಲ್ಲಿ ತೊಡಗಿಕೊಂಡಿದ್ದಾರೆ. ಅವರು ಹತ್ತನೇ ತರಗತಿಯಲ್ಲಿದ್ದಾಗಲೇ ನಾಯಿಗಳ ಮಾರಾಟದಲ್ಲಿ ತೊಡಗಿಕೊಂಡಿದ್ದಾರಂತೆ. ನಾಯಿಗಳನ್ನ ಬ್ರೀಡ್ ಮಾಡ್ತಿದ್ರಂತೆ. ಬಗೆ ಬಗೆಯ ನಾಯಿಗಳನ್ನ ತಂದು ಬ್ರೀಡ್ ಮಾಡಿ ಮರಿಗಳನ್ನ ಮಾರಾಟ ಮಾಡ್ತಿದ್ರಂತೆ. ಅವರು ಹತ್ತನೇ ತರಗತಿಯಲ್ಲಿದ್ದಾಗಲೇ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಗಳಿಸ್ತಿದ್ರಂತೆ. ತಮ್ಮನ್ನು ತಾವು ವಿಶ್ವದ ನಂಬರ್ ಒನ್ ಡಾಗ್ ಬ್ರೀಡರ್ ಎಂದು ಹೇಳಿಕೊಳ್ಳುವ ಸತೀಶ್ ಅವರು ಡಾಗ್ ಬ್ರೀಡಿಂಗ್ ನಲ್ಲಿ ಹಲವು ಪ್ರಶಸ್ತಿಗಳನ್ನ ಸಹ ಪಡೆದುಕೊಂಡಿದ್ದಾರಂತೆ. ಅವರ ಬಳಿ ನೂರು ಕೋಟಿ ಬೆಲೆಯ ನಾಯಿ ಹೊಂದಿದೆಯಂತೆ. ಟರ್ಕಿಶ್ ಬ್ರೋಸ್ ಹೆಸರಿನ ನಾಯಿಯೊಂದನ್ನ ಸಾಕಿದ್ದಾರಂತೆ. ಸುದೀಪ್ ಅವರಂತೂ ಆ ನಾಯಿಯ ಬೆಲೆ ಕೇಳಿ ಅವ್ಹಾರಿ ಹೋದ್ರು. ಅಷ್ಟು ಬೆಲೆಯ ಆ ನಾಯಿ ಮಾತನಾಡುತ್ತಾ ಎಂದು ಪ್ರಶ್ನೆ ಕೇಳಿ ಎಲ್ಲರನ್ನ ನಗಿಸಿದರು. ಡಾಗ್ ಸತೀಶ್ ಅವರು ಭಾರಿ ಶ್ರೀಮಂತರಂತೆ. ಬಿಗ್ ಬಾಸ್ ಮನೆಗೆ ಬರಬೇಕಾದ್ರೆ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಕೊಟ್ಟು ಬಟ್ಟೆಗಳನ್ನ ಖರೀದಿ ಮಾಡಿದ್ದಾರಂತೆ. ಇದು ಕೇಳಿ ಸುದೀಪ್ ಶಾಕ್ ಆದ್ರು. ಗೆದ್ದರೆ ಇಲ್ಲಿ ಕೊಡುವುದು ಕೇವಲ ಐವತ್ತು ಲಕ್ಷ, ಅದರ ಅರ್ಧದಷ್ಟು ಬಟ್ಟೆಯನ್ನೇ ಖರೀದಿಸಿದ್ದೀರಲ್ಲ ಎಂದರು. ಅದಕ್ಕೆ ಸತೀಶ್, ನನಗೆ ಇಂದು ಹೈದರಾಬಾದ್ನಲ್ಲಿ ಒಂದು ಮೀಟಿಂಗ್ ಇತ್ತು, ಸೆವೆನ್ ಸ್ಟಾರ್ ಹೋಟೆಲ್ನಲ್ಲಿ ಮೀಟಿಂಗ್ ಫಿಕ್ಸ್ ಆಗಿತ್ತು. ಆ ಮೀಟಿಂಗ್ ಅಟೆಂಡ್ ಆಗಿದ್ರೆ ನನಗೆ ಅರವತ್ತೈದು ಲಕ್ಷ ರೂಪಾಯಿ ಹಣ ಬರ್ತಿತ್ತು. ಆದ್ರೆ ನನಗೆ ಬಿಗ್ ಬಾಸ್ ಮುಖ್ಯ ಎಂದು ಅದನ್ನ ಬಿಟ್ಟು ಬಂದೆ ಎಂದಿದ್ದಾರೆ ಡಾಗ್ ಸತೀಶ್. ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಎಂದು ಕಳೆದ ಎಂಟು ವರ್ಷಗಳಿಂದಲೂ ಪ್ರಯತ್ನ ಪಡುತ್ತಲೇ ಇದ್ರಂತೆ ಡಾಗ್ ಸತೀಶ್. ಅವರ ಕನಸು ಈ ಬಾರಿ ನನಸಾಗಿದೆ. ಹೊರಗೆ ಐಷಾರಾಮಿ ಜೀವನ ನಡೆಸುತ್ತಿದ್ದ ಡಾಗ್ ಸತೀಶ್ ಬಿಗ್ ಬಾಸ್ ಮನೆಯಲ್ಲಿ ಸರಳವಾಗಿ ಸೀಮಿತ ಸಂಪನ್ಮೂಲಗಳ ನಡುವೆ ಬದುಕಬಲ್ಲರೆ? ಇದ್ದರೂ ಎಷ್ಟು ದಿನ ಇರಬಲ್ಲರು ಕಾದ್ ನೋಡ್ಬೇಕಿದೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.